ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಏಳುವರೆ ಆಗಿದೆ ಬೆಳಗಿನ ಜಾವ. ಅಂದರೆ ಸೂರ್ಯ ಆಲ್ರೆಡಿ ಹುಟ್ಟಿ ಎಷ್ಟೊತ್ತು ಆಗಿದೆ. ಬಿಸಿಲಂತೂ ಸರಿಯಾಗಿ ಇವತ್ತು ಸೂಪರ್ ಹೊಡಿತಾ ಇದೆ, ಬಿಸಿಲಂತೂ ಮಳೆ ಇಲ್ಲ. ಓಕೆ, ಈಗ ಬೆಳಗ್ಗೆ ಬೆಳಗ್ಗೆ ಏನಪ್ಪ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ, ಏನು ವಿಷಯ ಅಂದ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಅಂದರೆ ಈ ರೀತಿ ಆಗುತ್ತೆ ಅಂತ ಬಹುಶಃ ನನಗೂ ಕೂಡ ಗೊತ್ತಿರಲಿಲ್ಲ, ಆ ಥರ ಆಗೋಗಿದೆ. ಅಂದರೆ ನಮ್ಮ ಮರ ಕಳ್ತನ ಆಗೋಗಿದೆ ರಾತ್ರೋರಾತ್ರಿ. ಅಂದರೆ ನೆನ್ನೆ ಬಂದು ಆಲ್ಮೋಸ್ಟು ನಾನು ಊರಲ್ಲಿಲ್ಲ, ಊರಲ್ಲಿ ಇರಲಿಲ್ಲ, ಎಲ್ಲಿಗೋ ಹೋಗಿದ್ದೆ. ಆ ಒಂದು ನಾನು ಇರಲಿಲ್ಲದ ಒಂದು ಟೈಮಲ್ಲೇ ನೋಡಿಕೊಂಡು ಯಾರೋ ಈ ಕೆಲಸ ಮಾಡಿದ್ದಾರೆ. ಅಂದರೆ ರಾತ್ರೋರಾತ್ರಿ ಹೊಡೆದಾಕಿರೋ ಹೊಡೆದಾಕಿದ್ದಾರೆ, ಹೊಡ್ಕೊಂಡು ಹೋಗಿದ್ದಾರೆ ಆ ಮರನ. ಅಂದರೆ ಇದು ಯಾರು ಮಾಡಿದ್ರೋ ಗೊತ್ತಿಲ್ಲ, ಆ ಮರ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ. ಅಂದರೆ ಇದನ್ನೆಲ್ಲ ನನ್ನ ತುಂಬ ದಿನ ವಾಚ್ ಮಾಡಿ ಈ ಒಂದು ಕೆಲಸ ಮಾಡಿರ್ಬೋದು ಅಂತ ಅನ್ಕೊತೀನಿ. ಅಂದರೆ ರಾತ್ರೋರಾತ್ರಿ ಕಳ್ತನ ಆಗಿದೆ. ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಆ ಒಂದು ಮರನ ಸಾಕಿದ್ದೆ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ತುಂಬ ಜೋಪಾನಾಗಿ ನೋಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಸಾಕೊಂಡಿದ್ದೆ. ಆದರೆ ರಾತ್ರೋರಾತ್ರಿ ಬಂದು ಈ ಒಂದು ಕೆಲಸ ನಡೆದಿದೆ. ಏನಪ್ಪ ಕೆಲಸ ಅಂತ, ಯಾವ ಮರ ಎಷ್ಟು ಬೆಲೆ ಬಾಳುತ್ತೆ, ಎಷ್ಟು ದಪ್ಪ ಇತ್ತು ಅಂತ ಬನ್ನಿ ಇವತ್ತು ನೋಡೋಣ. ನಿಮಗೆ ಅಲ್ಲಿ ಸ್ಪಾಟಲ್ಲಿ ಹೋಗಿ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಬನ್ನಿ ಇವತ್ತು ಹೋಗಿ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಅಂದರೆ ಅದು ಈ ಥರ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಕಾರಣಾಂತರಗಳಿಂದ ನಾನು ಊರಲ್ಲಿರಲಿಲ್ಲ. ಆ ಒಂದು ಮೂಮೆಂಟ್ ನೋಡಿಕೊಂಡೇ ಮಾಡಿದ್ದಾರೆ, ತುಂಬ ವಾಚ್ ಮಾಡಿದ್ದಾರೆ ಅನಿಸುತ್ತೆ ನನ್ನನ್ನು. ವಾಚ್ ಮಾಡ್ದಿರ ಒಂದೇ ಸರಿ ಈ ಕೆಲಸ ಮಾಡೋಕ್ಕಾಗಲ್ಲ ಯಾರು ಕೂಡ. ಅಂದರೆ ನಾವು ಇಲ್ದಿರೋ ಟೈಮಲ್ಲೇ ಹೊಡೆದಿದ್ದಾರೆ, ಆ ಮರನ ಹೊಡ್ಕೊಂಡು ಹೋಗಿದ್ದಾರೆ. ಅಂದರೆ ಎಷ್ಟು ದಿನದಿಂದ ಅವರು ಸ್ಕೆಚ್ ಹಾಕ್ಕೊಂಡಿದ್ರೋ ಗೊತ್ತಿಲ್ಲ, ತುಂಬ ದಿನದಿಂದ ಸ್ಕೆಚ್ ಹಾಕ್ಕೊಂಡಿದ್ರು. ಮತ್ತು ತುಂಬ ಚೆನ್ನಾಗಿ ನನ್ನ ಒಂದು ಇದನ್ನು ತುಂಬ ವಾಚ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಇಲ್ದಿರೋ ಒಂದು ಟೈಮಲ್ಲೇ ಆ ಮರನ ಹೊಡ್ಕೊಂಡೋಗಿದ್ದಾರೆ. ಬನ್ನಿ, ಅದು ಎಷ್ಟು ದಪ್ಪ ಇತ್ತು, ಎಷ್ಟು ಬೆಲೆ ಬಾಳುತ್ತು, ಬೆಲೆ ಬಾಳ್ತಾ ಇತ್ತು ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ತೋಟ ಪಕ್ಕದಲ್ಲೇ ಆ ಒಂದು ಮರಗಳನ್ನ ಉಣಿ, ಆ ಮರನ ಉಣಿತಿದ್ದು ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಅಂದರೆ ಅದು ನಮಗೆ ಯಾವುದೇ ರೀತಿಯಾಗಿ ಬ್ಯಾಡ್ದಿದ್ದ ಜಾಗ. ಅಂದರೆ ನಮ್ಮ ಚಪ್ರ ಬಂದು ನೀವೇ ನೋಡಿದ್ರಲ್ಲ, ಅಂದರೆ ನಮ್ಮ ಕಲ್ಚಪ್ರ, ಈ ಒಂದು ಕಲ್ಚಪ್ರ ಬಂದು ಬಿಸ್ಕೆಟ್ ಟೈಪ್ ಇರಬೇಕು. ಅಂದರೆ ಪಾರ್ಲಾಜಿ ಬಿಸ್ಕೆಟ್ ಹೇಗಿದೆ ಆ ಥರ ಬಾಕ್ಸ್ ಟೈಪಲ್ಲಿ ಇರಬೇಕು. ಚಪ್ರ ಹಾಕಬೇಕಂದ್ರೆ ಕೋಸೆ ಕೋಸೆ ಇದ್ದರೆ ಹಾಕೋಕ್ಕಾಗಲ್ಲ. ಅದು ಬಂದು ಕೋಸೆ ಇತ್ತು ಜಮೀನು. ಅದಕ್ಕೋಸ್ಕರ ಏನಕ್ಕೆ ಸುಮ್ಮನೆ ವೇಸ್ಟ್ ಬಿಡೋದು, ಅದ್ರಾಗ ನಾನು ಏನು ಕೂಡ ಬೆಳೆ ಬೆಳೀತಾರಿಲ್ಲ, ಏನು ಕೂಡ ಹಾಕ್ತಾರಿಲ್ಲ, ಸುಮ್ಮನೆ ಬೀಡು ಬಿದ್ಕೊಂಡಿತ್ತು. ಸುಮಾರು ಒಂದು ಹತ್ತು ವರ್ಷಗಳಿಂದ ಬಂದು ಯಾಕೆ ಇದು ಬೀಡು ಬಿದ್ದಿರೋದು, ಈ ಒಂದು ಮರಗಳಾದ್ರೂ ಉಣೋಣ ಅಂದ್ಬಿಟ್ಟು ಉಣಿದ್ದೆ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಆ ಮರ ಕಳ್ತನ ಆಗೋಯ್ತು. ನನಗಂತೂ ಬೆಳಿಗ್ಗೆ ನೋಡಿದಾಗ ಫುಲ್ಲು ಶಾಕ್ ಆಗೋಯ್ತು. ಅಂದರೆ ಎಷ್ಟೇ ದೂರದಿಂದನೂ ನಮ್ಮ ತೋಟ, ಅಂದರೆ ನಮ್ಮ ಕುರಿಗಳ ಶೆಡ್ ಇದೆಯಲ್ಲ, ಅಲ್ಲಿಂದ ನಿಂತ್ಕೊಂಡು ನೋಡಿದ್ರು ಸಹಿತ ಆ ಮರ ಕಾಣಿಸ್ತಾ ಇತ್ತು. ಅಷ್ಟು ಹೈಟಾಗಿ ಬೆಳೆದಿತ್ತು ಆ ಒಂದು ಮರ. ಆದರೆ ಬೆಳಿಗ್ಗೆ ನೋಡಿದಾಗ ಬೆಳಗ್ಗೆ ಬಂದು ನಾನು ನೋಡಿದಾಗ ಆ ಮರ ಕಾಣಿಸ್ಲೇ ಇಲ್ಲ. ಫಸ್ಟು ನೋಡಿದಾಗ ನನಗೆ ಶಾಕ್ ಆಗೋಯ್ತು, ಮರ ಕಳ್ತನ ಆಗೋಗಿದೆ. ಇವಾಗ ಏನು ಮಾಡಬೇಕು ಏನಿಲ್ಲ ಒಂದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಏನು ಮಾಡಬೇಕು ಅಂತ ಒಂದು ಕೂಡ ದಿಕ್ಕು ತೋರಿಸ್ತಾ ಇಲ್ಲ. ಅಂದರೆ ಆ ಮರ ಕಳ್ತನ ಆಗಿದೆ. ನನಗಂತೂ ಅದನ್ನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಒಂಥರ ಮಗು ಸಾಕ್ದಂಗೆ ಸಾಕಿದೆ, ಆದರೆ ಇವತ್ತಿನ ದಿನ ಆ ಮರ ಇಲ್ಲ. ಓಕೆ, ಬನ್ನಿ ನೋಡೋಣ, ತೋರಿಸ್ತೀನಿ ನಿಮಗೆ ನಾನು. ಅಂದರೆ ಇದು ಬಂದು ನಮ್ಮ ತೋಟ, ನೋಡ್ತಾ ಇದ್ರಲ್ಲ, ಇದು ನಮ್ಮ ತೋಟ. ಅದು ಬಂದು ಇಲ್ಲಿದ್ದಿದ್ದು. ಅಂದರೆ ಇದು ಬಂದು ಕೋಸೆ ಜಮೀನಿದು. ಅಂದರೆ ಇದು ಬಂದು ಕೋಸೆ, ಯಾವುದೇ ರೀತಿಯಾಗಿ ಏನೂ ಕೂಡ ನಾನು ಬೆಳೀತಾ ಇರಲಿಲ್ಲ. ಅದಕ್ಕೋಸ್ಕರ ಆ ಒಂದು ಮರನ ಹೂಣಿದ್ದೆ. ಆದರೆ ಇವತ್ತಿನ ದಿನ ಆ ಮರ ಇಲ್ಲ ನೋಡಿ. ಅಂದರೆ ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಕಾಣಿಸ್ತಾ ಇದೆಯಾ ನಿಮಗೆ? ಅಂದರೆ ಇದೇ ಒಂದು ಜಾಗದಲ್ಲಿ ನೋಡ್ತಾ ಇರ್ಬೋದು ನೀವು ಕೊಯ್ದಿರೋದು ಇವಾಗ ನೋಡಿ. ಅಂದರೆ ಸೇಬು ಕೂಡ ಬೆಳೆದಿತ್ತು ಈ ಒಂದು ಮರ, ತುಂಬ ಚೆನ್ನಾಗಿ ಬೆಳೆದಿತ್ತು. ಆದರೆ ರಾತ್ರೋರಾತ್ರಿ ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಂದರೆ ಮಿಷಿನಲ್ಲಿ ಕೊಯ್ದಿರೋದು ನೋಡಿ, ಮುಚ್ಚಲ್ಲೂ ಅಲ್ಲ ಅಥವಾ ರಂಪದಲ್ಲೂ ಅಲ್ಲ. ರಂಪದಲ್ಲಾದರೂ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿರೋದು. ಅದೇ ಇದು ಬಂದು ರಂಪದಲ್ಲಿ ಏನು ಕೊಯ್ದಿಲ್ಲ, ಇದು ಬಂದು ರಂಪದಲ್ಲಿ ಏನು ಕೊಯ್ದಿಲ್ಲ, ಇದು ಬಂದು ಮಿಷಿನಲ್ಲಿ ಕೊಯ್ದಿರೋದು ನೋಡಿ. ಇಲ್ಲಿ ಫಸ್ಟು ಇಲ್ಲಿ ಕಟ್ ಮಾಡಿ ಇಲ್ಲಿ ಕಟ್ ಮಾಡಿದ್ದಾರೆ. ಅಂದರೆ ಇಲ್ಲಿಂದ ಇಲ್ಲಿ ಗಂಟ ಬಂದಿದ್ದಾರೆ. ಆಮೇಲೆ ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಹೋಗಿದ್ದಾರೆ. ಕಾಣಿಸ್ತಾ ಇದೆಯಾ ನಿಮಗೆ? ಅಂದರೆ ಇಷ್ಟು ದೊಡ್ಡ ಮರ ನೋಡ್ತಾ ಇರ್ಬೋದು. ಇಷ್ಟು ದೊಡ್ಡ ಮರ ಆಗೋದಕ್ಕೆ ನಾನು ತುಂಬ ವರ್ಷಗಳಿಂದ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದೆ. ಆದರೆ ನಿನ್ನೆ ಕಾರಣಾಂತರಗಳಿಂದ ನಾನು ಎಲ್ಲಿಗೋ ಹೋಗಿದ್ದೆ, ಊರಲ್ಲಿ ಇರಲಿಲ್ಲ. ಆ ಒಂದು ಮೂಮೆಂಟ್ ನೋಡಿಕೊಂಡೆ ಈ ಒಂದು ಕೆಲಸ ಮಾಡಿದ್ದಾರೆ. ತುಂಬ ಬೇಜಾರಾಗೋಯ್ತು. ಅಂದರೆ ಒಂಥರ ಮಗು ಸಾಕ್ದಂಗೆ ಸಾಕಿದ್ದೆ ಈ ಒಂದು ಮರ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸಾಕಿದ್ದೆ. ಆದರೆ ಇವತ್ತಿನ ದಿನ ಆ ಮರ ಇಲ್ಲ. ತುಂಬ ಬೇಜಾರಾಗ್ತಾ ಇದೆ. ಅಂದರೆ ಮಗು ಸಾಕ್ದಂಗೆ ಸಾಕಿದ್ದೆ, ಇವಾಗ ಇವತ್ತಿನ ದಿನ ಈ ಮರ ಇಲ್ಲ. ತುಂಬಾ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅಂದರೆ ಇಷ್ಟು ದೊಡ್ಡ ಮರ ತುಂಬ ವರ್ಷಗಳಿಂದ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದೆ. ಆದರೆ ಇವತ್ತಿನ ದಿನ ಆ ಮರ ಇಲ್ಲ. ಆದರೆ ಇವತ್ತಿನ ದಿನ ಆ ಮರ ಇಲ್ಲ. ತುಂಬ ನನಗಂತೂ ಬೆಳಗ್ಗೆ ನೋಡಿದಾಗ ಏನು ಮಾಡ್ಬೇಕು ಅನ್ನೋದು ತೋಚಲಿಲ್ಲ. ನನ್ <clears throat> ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಯಾಕಂತೇಳಿದ್ರೆ ಇದು ಬಂದು ಗಂಧದ ಮರ, ಸಾರಿ ಸಾರಿ ಗಂಧದ ಮರ ಅಂತೀನಿ, ಇದು ಬಂದು ಸಿಲ್ವರ್ ಮರ. ಅಂದರೆ ಇಲ್ಲೇ ರಂಬೆ ಇದೆ ನೋಡಿ. ಅಂದರೆ ಇದು ಬಂದು ಸಿಲ್ವರ್ ಮರ. ಈ ಒಂದು ಸಿಲ್ವರ್ ಮರನ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಏನು ಬಂದಿತ್ತ ನನ್ನ ಮಕ್ಕಳಿಗೆ ಗೊತ್ತಿಲ್ಲ. ರಾತ್ರೋರಾತ್ರಿ ಕಳ್ತನ ಮಾಡ್ಕೊಂಡು ಹೊರಟ್ಬಿಟ್ರು ನೋಡಿ. ರಂಬೆ ಎಲ್ಲ ಇಲ್ಲೇ ಬಿದ್ದಿದೆ.
ನೋಡಿ, ಈ ಸೇಡ್ ರಂಬಿಗಳೆಲ್ಲ ಕ್ಲೀನಾಗಿ ಒಡೆದು ಕ್ಲೀನಾಗಿ ಮರ ಎತ್ಕೊಂಡು ಹೋಗಿದ್ದಾರೆ. ಸಿಲ್ವರ್ ಮರ ನೋಡ್ತಾ ಇದ್ದೀರಾ, ಸಿಲ್ವರ್ ಟ್ರೀ ಅಂದರೆ ಸಿಲ್ವರ್ ಮರದ ಸೊಪ್ಪು ಹೀಗೆ ಇರುತ್ತೆ ನೋಡಿ. ಕ್ಲೀನಾಗಿ ಎಲ್ಲ ಜವರ ಹಾಕ್ಬಿಟ್ಟು, ಅಂದರೆ ಆ ಕಡೆ ಈ ಕಡೆ ಪಕ್ಕ ಮೊಸರುಗಳೆಲ್ಲ ಬಂದಿರುತ್ತಲ್ವ ಆ ಸೇಡ್ ರಂಬಿಗಳು, ಅದನ್ನೆಲ್ಲ ಕ್ಲೀನಾಗಿ ಜೋರಾಗ್ಬಿಟ್ಟು ಈ ಸಿಲ್ವರ್ ಮರನ ಒಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ತುಂಬ ವರ್ಷಗಳಿಂದ ನಾನು ಸಾಕಿದ್ದೆ, ಸುಮಾರು ಒಂದು ಹತ್ತು ವರ್ಷಗಳಿಂದ ಸಾಕಿದ್ದೆ ಈ ಮರನ. ಆದರೆ ರಾತ್ರೋರಾತ್ರಿ ಕತ್ಕೊಂಡು ಹೋಗಿದ್ದಾರೆ. ಏನು ಬಂದಿತ್ತೋ ಗೊತ್ತಿಲ್ಲ ಅವ್ರಿಗೆ. ಅಂದರೆ ಇವಾಗ ಏನು ಮಾಡಬೇಕೋ ಗೊತ್ತಿಲ್ಲ. ಮತ್ತೆ ಅದು ಚಿಗುರಲ್ಲ, ಬೇರೆ ಮರಗಳಾದರೆ ತಿರ್ಗಾ ಚಿಗುರುತ್ತೆ, ಬೇರಿರುತ್ತೆ, ಚಿಗುರುತ್ತೆ ಅನ್ಬೋದು. ಆದರೆ ಈ ಒಂದು ಮರ ಯಾವುದೇ ರೀತಿಯಾಗಿ ಮತ್ತೆ ಚಿಗುರಲ್ಲ ಅನ್ಕೊತೀನಿ. ಯಾಕಂದರೆ ತುಂಬ ಕಡೆ ಕಟ್ ಮಾಡಿರೋದು ನಾವು ನೋಡಿದ್ದೀವಿ, ಅದು ಮತ್ತೆ ಚಿಗುರಲ್ಲ. ಇದೊಂದೇ ಸರಿ ಕಟಾವು ಮಾಡಿದ್ದೇವೆ ಅಂದರೆ ಮತ್ತೆ ಚಿಗುರಲ್ಲ ಅನಿಸುತ್ತೆ. ತುಂಬ ಜಾಗದಲ್ಲಿ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಕಟ್ ಮಾಡಿರೋ ಮರಗಳನ್ನ. ಕಟ್ ಮಾಡಿರೋ ಮರಗಳು ತಿರ್ಗಾ ಬರೋದೇ ಇಲ್ಲ. ಇದು ಕೂಡ ಮತ್ತೆ ಚಿಗುರಲ್ಲ ಅನಿಸುತ್ತೆ. ಅವ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ, ನನ್ನ ಮರದ ಮೇಲೆ ಯಾಕೆ ಕಣ್ಣು ಬಿತ್ತೋ ಗೊತ್ತಿಲ್ಲ. ಓಕೆ, ತುಂಬ ವರ್ಷಗಳಿಂದ ಸಾಕಿದ್ದೆ, ಆದರೆ ಇವತ್ತಿನ ದಿನ ಈ ಸಿಲ್ವರ್ ಮರ ನಮ್ಮ ಜೊತೆಗೆ ಇಲ್ಲ. ತುಂಬ ಬೇಜಾರಾಗ್ತಾ ಇದೆ. ಈ ಸಿಲ್ವರ್ ಮರನೇ ಬಿಟ್ಟಿಲ್ಲ ಆಲ್ಮೋಸ್ಟು. ಇನ್ನು ಗಂಧದ ಮರ ಏನಾದರೂ ನಮ್ಮ ತೋಟದಲ್ಲಿ ಇದ್ದಿದ್ರೆ ಬಿಡ್ತಾಯಿದ್ರಾ? ಅದು ಕೂಡ ಹೊಡ್ಕೊಂಡು ಹೋಗ್ಬಿಟ್ಟಿರೋರು. ಅಂಥ ಕಳ್ಳನ ಮಕ್ಕಳಿದ್ದಾರೆ. ಅಂದರೆ ನಾನು ಇಲ್ದಿರೋ ಒಂದು ಟೈಮಲ್ಲೇ ನೋಡಿಕೊಂಡು ಈ ಒಂದು ಕೆಲಸ ನಡೆದಿದೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಬೆಳಗ್ಗೆ ಬಂದು ನೋಡಿ ಸಕ್ನೆ ಸಿಲ್ವರ್ ಮರ ರಾತ್ರೋರಾತ್ರಿ ಕಳ್ತನ ಆಗೋಯ್ತು. ಇವಾಗ ಏನು ಮಾಡೋದೋ ಗೊತ್ತಿಲ್ಲ. ತುಂಬ ಒಳ್ಳೆ ಮಕ್ಕಳು ಸಾಕ್ದಂಗೆ ಸಾಕಿದೆ, ತುಂಬ ಜೋಪಾನವಾಗಿ. ಆದರೆ ಇವತ್ತಿನ ದಿನ ಆ ಮರ ಇಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಅಂದರೆ ಆ ಮರ ಹೋದರೆ ಅಂದರೆ ಅದನ್ನೇನು ನಾನು ಮಾರ್ಕೊಂಡು ಇದು ಮಾಡೋ ಒಂದು ಅವಶ್ಯಕತೆ ನನಗೇನು ಇರಲಿಲ್ಲ. ಆದರೆ ರಾತ್ರೋರಾತ್ರಿ ಕಳ್ತನ ಆಗಿದೆ. ತುಂಬ ಒಳ್ಳೆ ಚೆನ್ನಾಗಿ ಸಾಕಿದ್ದೆ, ಮಗು ಸಾಕ್ದಂಗೆ ಸಾಕಿದ್ದೆ. ಅದು ಏನು ಬಂತೋ ಯಾರಿಗೂ ಏನು ಬಂತೋ ಒಂದು ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ಹೊರ್ಟೋಯ್ತು. ನನಗಂತೂ ಸಿಕ್ಕಾಪಟ್ಟೆ ನೋಡಿದಾಗ ಬೇಜಾರಾಗೋಯ್ತು. ಯಾಕಂತೇಳಿದ್ರೆ ಅದು ಸಣ್ಣ ಸಸಿ, ಸುಮಾರು ಒಂದು ಅಡಿ ಗಿ ಒಂದು ಅಡಿ ಗಿಡ ಅನ್ಕೊತೀನಿ. ಅದನ್ನು ತಗೊಬಂದು ಉಂಡಾಗ ಸುಮ್ಮನೆ ಉಣಿದ್ದು, ಆದರೆ ತುಂಬ ಚೆನ್ನಾಗಿ ಬಂತು. ತುಂಬ ಉಣ್ದ್ಮೇಲೆ ಸುಮಾರು ಒಂದು ವರ್ಷ ಏನೋ ಅವಾಗವಾಗ ನೀರು ಹಾಕಿ ಅವಾಗವಾಗ ಗೊಬ್ಬರ ಹಾಕಿ ತುಂಬ ಚೆನ್ನಾಗಿ ಸಾಕಿದ್ದೆ. ಅಂದರೆ ನನಗೆ ತುಂಬ ಹೈಟಾಗಿ ಬೆಳೆಯೋ ಒಂದು ಮರಗಳಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇಡೀ ನಮ್ಮ ತೋಟದಲ್ಲಿ ಇವಾಗ ಸುಮಾರು ಇಪ್ಪತ್ತೈದು ತೆಂಗಿನ ಮರಗಳನ್ನ ಹೂಣಿದ್ದೀನಿ. ಯಾಕಂತ ಹೇಳಿದ್ರೆ ಅವು ತುಂಬ ಹೈಟ್ ಬೆಳೆದಾಗ ತೋಟ ನೋಡೋದಕ್ಕಾಗಲಿ ಮತ್ತು ನಮ್ಗೆ ಯೂಸ್ಗಾಗಲಿ ತುಂಬ ಚೆನ್ನ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಆ ಒಂದು ಮರಗಳನ್ನ ಹೂಣೋದು ನನಗೆ ತುಂಬ ಹ್ಯಾಬಿ ಅಂತಲೇ ಹೇಳ್ಬೋದು. ನನಗೆ ಅದರಲ್ಲಿ ತುಂಬಾ ಒಂದು ಖುಷಿ ಅಂತಲೇ ಹೇಳ್ಬೋದು. ಮತ್ತು ಅದೊಂದು ನನಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಪ್ರತಿಯೊಂದು ಹಣ್ಣು ಗಿಡಗಳಾಗಿರ್ಬೋದು, ತೆಂಗಿನ ಸಸಿ ಆಗಿರ್ಬೋದು, ನನಗೇನಂತ ಹೇಳಿದ್ರೆ ತುಂಬ ಹೈಟಾಗಿ ಬೆಳಿಬೇಕು. ಆ ಥರ ಹೈಟಾಗಿ ಬೆಳೆಯೋ ಒಂದು ಮರಗಳಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದೆಲ್ಲೇ ಇದ್ರೂ ಕೂಡ ನಾನು ತಗೊಂಡು ಬಂದು ಹೂಣ್ತೀನಿ, ಅಷ್ಟು ಇಷ್ಟ ನನಗೆ ಮರಗಳಂದರೆ ಸಿಕ್ಕಾಪಟ್ಟೆ ಪ್ರೀತಿ ಅಂತಲೇ ಹೇಳ್ಬೋದು. ಆದರೆ ರಾತ್ರೋರಾತ್ರಿ ಈ ಒಂದು ಕೆಲಸ ನಡೆದಿದ್ದರೆ ಕೆಲಸ ನಡೆದಿದೆ, ಯಾರೋ ಗೊತ್ತಿಲ್ಲ ಕಿಡಿಕೇಡಿಗಳು ಬಂದು ಮರನ ಹೊಡ್ಕೊಂಡು ಹೋಗಿದ್ದಾರೆ. ಅದು ನಾನು ಇಲ್ದಿರೋ ಟೈಮಲ್ಲೇ ಮಾಡಿದ್ದಾರೆ. ನಾನು ಇದ್ದಾಗ ಏನಾದರೂ ಮಾಡಿದ್ದಿದ್ರೆ, ನನಗೇನಾನ ಕೈಗೆ ಸಿಕ್ಕಿದ್ರೆ ತುಂಬಾ ಕೊಡ್ಬಾರ್ದಿದ್ದು ಟಾರ್ಚರ್ ಕೊಟ್ಬಿಡ್ತಾ ಇದ್ದೆ. ಯಾಕಂತ ಹೇಳಿದ್ರೆ ಮಗು ಸಾಕ್ದಂಗೆ ಸಾಕಿದ್ದೆ. ಸುಮಾರು ಹತ್ತು ವರ್ಷ ಕಣ್ಣಲ್ಲಿ ಕಣ್ಣಿಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೆ. ನಮ್ಮ ತೋಟಕ್ಕೆ ಅಂದರೆ ನಮ್ಮ ತೋಟಕ್ಕೆ ಲಾಗೋಡು ಬೇಸಾಯ ಹಾಕೋವಾಗೆಲ್ಲ ಅದಕ್ಕೂ ಕೂಡ ಹಾಕ್ತಾ ಇದ್ದೆ. ಯಾಕಂತ ಹೇಳಿದ್ರೆ ಅದಿನ್ನ ಚೆನ್ನಾಗಿ ಬರಲಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಅಷ್ಟೊಂದು ಪ್ರೀತಿಯಿಂದ ಸಾಕಿದ್ದೆ. ರಾತ್ರೋರಾತ್ರಿ ಯಾರೋ ಗೊತ್ತಿಲ್ಲ ಕಿಡಿಗೇಡಿಗಳು ಈ ಒಂದು ಕೆಲಸ ಮಾಡಿದ್ದಾರೆ. ಅದು ಎಲ್ಲಿ ಹೊಡ್ಕೊಂಡೋಗಿದ್ರೆ ವಾಚ್ ಬಿಡಲ್ಲ ನಾನು. ನಮ್ಮೂರವರೇ ಆಗಿರಬೇಕು ಅಥವಾ ಬೇರೆ ಊರವ್ರು ಆಗಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಅದು ತುಂಬಾ ಆ ಮರ ಹೇಗಿತ್ತಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾರಾದರೂ ಎಲ್ಲಾದರೂ ಕಂಡು ಬಂದಿದ್ದಾರೆ ಅಂದರೆ ಅವ್ರನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಚೆನ್ನಾಗಿ ಏನು ಬೇಕು ಚೆನ್ನಾಗಿ ಹೊಡೆದಾಕ್ಬಿಡ್ಬೇಕು ಅನ್ನೋಷ್ಟು ಕೋಪ ಬರ್ತಾಯಿದೆ. ಯಾಕಂತ ಹೇಳಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಸುಮಾರು ಹತ್ತು ವರ್ಷಗಳ ಕಾಲ ಸುಮಾರು ಮಕ್ಕಳ ತಂಗ ಸಾಕಿದ್ದೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಆ ಮರ ನೋಡಿ. ಆ ಮರ ಅಂದರೆ ಅದರಿಂದ ತುಂಬ ಯೂಸ್ ಆಗೋದು, ಅಲ್ಗಿಗಳಂತೆ ಇನ್ನೊಂದು ಮತ್ತೊಂದು ತುಂಬಾ ಯೂಸ್ ಆಗೋದು. ಅಷ್ಟು ದಪ್ಪ ಆಗಿತ್ತು. ಯಾಕಂದರೆ ಸೇಬು ಕೂಡ ಬಂದಿದೆ, ನೀವೇ ನೋಡಿದ್ರಲ್ಲ, ಸೇಬು ಕೂಡ ಬಂದಿದೆ. ಅದಕ್ಕೋಸ್ಕರ ತುಂಬ ಯೂಸ್ ಆಗುತ್ತೆ ಅಲ್ಗಿಗಳು ಇನ್ನೊಂದು ಮತ್ತೊಂದು ಇದಕ್ಕೆಲ್ಲ ಆಗುತ್ತೆ ಅಂತ ಆ ಒಂದು ಮರನ ಹೊಡ್ಕೊಂಡೋಗಿದ್ದಾರೆ. ಆ ಮರ ಏನನ್ನ ಸಿಕ್ಕಬೇಕು, ಅದು ಯಾರು ಅನ್ನೋದು ಗೊತ್ತಾಗಬೇಕು. ನನಗಂತೂ ಒಂದು ಬಿಡಲ್ಲ ಇದನ್ನಂತೂ, ನಾನಂತೂ ತುಂಬಾ ವಾಚ್ ಮಾಡ್ತೀನಿ. ಒಟ್ಟಿನಲ್ಲಿ ನಮ್ಮೂರವರು ಅಥವಾ ಬೇರೆ ಊರವರೋ ಪಕ್ಕದ ಊರವರೋ ಯಾವ ಊರವರೋ ಗೊತ್ತಿಲ್ಲ, ನೋಡೋಣ. ಆದಷ್ಟು ತುಂಬ ಸರ್ಚ್ ಮಾಡ್ತೀನಿ, ತುಂಬ ಸಿಗಬೇಕು ಏನಾದರೂ ಅವ್ರು ನನ್ನ ಕೈಗೆ. ಅಂದರೆ ಮಕ್ ಮಗು ಸಾಕ್ದಂಗೆ ಸಾಕಿದೆ ಆ ಮರನ, ಆದರೆ ರಾತ್ರೋರಾತ್ರಿ ಒಡ್ಕೊಂಡೋಗ್ಬಿಟ್ಟಿದ್ದಾರೆ. ಈ ಸಿಲ್ವರ್ ಮರಕ್ಕೆ ಈ ಕೆಲಸ ಕೊಟ್ಟಿದ್ದಾರೆ. ಏನಾನ ಒಂದು ವೇಳೆ ಗಂಧದ ಮರ ಅಥವಾ ರಕ್ತಚಂದನ ಏನಾದರೂ ಒಂದು ವೇಳೆ ನಾನು ನೋಡಿದರೆ ಅದನ್ನು ಬಿಟ್ಟಿದಾರ, ಅದನ್ನು ಯಾವಾಗ ಹೊಡ್ಕೊಂಡೋಗ್ಬಿಟ್ಟಿದ್ರು. ಇದಾದರೂ ಸದ್ಯ ಹತ್ತು ವರ್ಷ ಬಿಟ್ಟಿದ್ದಾರೆ. ಇನ್ನು ಅದೇ ನಾನು ಸುಮಾರು ಎರಡು ವರ್ಷಕ್ಕೋ ಐದು ವರ್ಷಕ್ಕೋ ಐದು ವರ್ಷಕ್ಕೆ ಮೊದಲೇ ಹೊಡ್ಕೊಂಡೋಗ್ಬಿಟ್ಟಿರೋರು ಏನೋ ಗೊತ್ತಿಲ್ಲ, ಸ್ವಲ್ಪ ಸೈಜ್ ಬರೋಕ್ಕಿಲ್ಲ, ಆವಾಗೇ ಹೊಡ್ಕೊಂಡೋಗ್ಬಿಟ್ಟಿರೋರು ಏನೋ ಗೊತ್ತಿಲ್ಲ. ಸಿಲ್ವರ್ ಮರನೇ ಬಿಟ್ಟಿಲ್ಲ, ಇನ್ನು ರಕ್ತಚಂದನ ಅಥವಾ ಗಂಧದ ಮರ ಇದನ್ನು ಬಿಡ್ತಾರಾ? ಅದನ್ನಂತೂ ಬಿಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಂದರೆ ನಾನು ಇಲ್ದಿರೋ ಟೈಮಲ್ಲಿ ಈ ಒಂದು ಕೆಲಸ ನಡೆದಿದೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಂದರೆ ಓಕೆ, ಯಾರು ಹೊಡ್ಕೊಂಡೋಗಿದ್ದಾರೋ ಅವ್ರ ಹೊಟ್ಟೆ ತಣ್ಣಗಿರಲಿ, ಉದ್ಧಾರ ಆಗಲಿ ಅಷ್ಟೆ. ಅಂದರೆ ಒಂದು ಮರ ಹೊಡೆಯೋದಂದರೆ ಒಂದು ಮಗು, ಒಂದು ಮನುಷ್ಯ, ಮನುಷ್ಯಕ್ಕಿಂತ ಬೆಲೆ ಬಾಳ್ತೈತೆ ಮರ. ಯಾಕಂತ ಹೇಳಿದ್ರೆ ಅದು ಎಷ್ಟು ಗಾಳಿ ಕೊಡೋದು, ಎಷ್ಟು ಒಂದು ತಂಪಾಗಿರೋ ಒಂದು ವಾತಾವರಣ ಸೃಷ್ಟಿ ಮಾಡಿರೋದು, ಎಷ್ಟು ನೆರಳು ಕೊಟ್ಟಿರೋದು ಅಲ್ವಾ. ಅಂತ ಮರನೇ ಹೊಡ್ಕೊಂಡೋಗ್ಬಿಟ್ಟು ಸುಮಾರು ಹತ್ತು ವರ್ಷ ನಾನು ಸಾಕಿ ಯಾವುದೇ ರೀತಿಯಾಗಿ ನನಗೆ ಯೂಸೇ ಇಲ್ದಿರ ಆಗೋಯ್ತು. ನನ್ನ ತೋಟಕ್ಕೂ ನೆರಳು ಇಲ್ಲ. ನಾನು ಏನೋ ನಾವು ಕೆಲಸ ಮಾಡಿ ಒಂದು ಹತ್ತು ನಿಮಿಷ ನೆರಳಲ್ಲಿ ಕೂತ್ಕೊಳ್ಳೋಣ ಅಂದರೆ ಇವತ್ತಿನ ದಿನ ಮರನೂ ಕೂಡ ಇಲ್ಲ, ಹೊಡ್ಕೊಂಡು ಹೋಗಿದ್ದಾರೆ. ಓಕೆ, ಯಾರು ಹೊಡ್ಕೊಂಡು ಹೋಗಿದ್ದಾರೋ ಅವ್ರು ಚೆನ್ನಾಗಿ ಉದ್ಧಾರ ಆಗಲಿ ಅಂತಲೇ ಹೇಳ್ಕೊಳ್ಳೋಣ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ನಮ್ಮ ಕತೆ. ಅಂದರೆ ಸಿಲ್ವರ್ ಮರನೇ ಬಿಟ್ಟಿಲ್ಲ, ಇನ್ನು ಗಂಧ, ಶ್ರೀಗಂಧ ಮತ್ತು ರಕ್ತಚಂದನ ಇವೇನಾದರೂ ಓಣಿ ಅವೇನಾದ್ರು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ನಾವೇನಾದ್ರು ಸಾಕಿ ಇದ್ರೆ ಅದನ್ನು ಬಿಟ್ಟಿರೋರ, ಅದನ್ನು ಹೊಡ್ಕೊಂಡೋಗ್ಬಿಟ್ಟಿರೋರೋ ಏನೋ ಅಲ್ವಾ, ಯಾರಿಗೆ ಗೊತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ಅಂದರೆ ಇದು ತುಂಬ ಖುಷಿಯಾಗಿರೋ ವಿಷಯ ಅಂತ ಏನೂ ಅಲ್ಲ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಅಂದರೆ ಈ ಥರನೂ ಕೂಡ ಆಗುತ್ತೆ. ನಿಮ್ಮ ತೋಟದಲ್ಲಿ ಅಲ್ಲಿ ಇಲ್ಲಿ ಇರೋ ಮರಗಳನ್ನ, ಯಾವುದೇ ಮರ ಆಗಿರ್ಬೋದು, ಬರೀ ಶ್ರೀಗಂಧ ಅಲ್ಲ, ರಕ್ತಚಂದನ ಅಲ್ಲ, ಸಿಲ್ವರ್ ಮರ ಅಲ್ಲ, ಇನ್ನೊಂದು ಮರ ಅಲ್ಲ, ಮತ್ತೊಂದು ಮರ ಅಲ್ಲ, ಯಾವುದು ತುಂಬ ಚೆನ್ನಾಗಿ ಸಾಕ್ತಿರೋ ತುಂಬ ಚೆನ್ನಾಗಿ ನೋಡ್ಕೊಳ್ರಿ.
ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ರಿ ಯಾರಾದರೂ. ಅದೇ ಯೂಸ್ ಆಗೋ ಮರನೇ ಅದು. ಸಿಲ್ವರು ಸಿಲ್ವರ್ ಮರ ಅಂದರೆ ಹಲ್ಗಿಗಳು ಇವೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಆ ಮರ ಒಡ್ಕೊಂಡೋಗಿದ್ದಾರೆ. ಓಕೆ, ಏನಾದರೂ ಸಿಗಬೇಕು, ನೋಡೋಣ. ಅಂದರೆ ಅವ್ರು ಸಿಕ್ಕಿದ್ರು ಯಾವುದೇ ರೀತಿಯಾಗಿ ನನಗೆ ಯೂಸ್ ಇಲ್ಲ, ಮತ್ತೆ ಅದನ್ನು ಎತ್ಕೊಂಬಂದು ನಾನು ಗೊಮ್ಮಾಕಿ ಮೆತ್ಸೋಕ್ಕಾಗಲ್ಲ. ಹ್ಞೂ ಒಟ್ನಾಗ ಯಾರು ಆ ಕೆಲಸ ಮಾಡಿದಾರೋ ಗೊತ್ತಿಲ್ಲ. ಓಕೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.